ಯಾಕೆ ಸರ್ ಡಲ್ಲಿಗಿದ್ದೀರಾ? ಜೀವನದಲ್ಲಿ ಯಾವತ್ತೂ ಡಲ್ ಆಗ್ಬಾರ್ದು. ಡಲ್ ಆದ್ರೆ ಜೀವನ ಹೊಟ್ಟೋಗ್ಬಿಡುತ್ತೆ. ತಗೊಳ್ಳಿ ಸರ್, ತಗೊಳ್ಳಿ.
ಸುಸ್ವಾಗತ.
ಚಾನಲ್ಗೆ ಹೊಸಬ್ರಾಗಿದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಂಗೆ ಬೆಲ್ ಐಕಾನ್ ಕ್ಲಿಕ್.
ಕೊಟ್ಟೆಯ ಅಂದೆಯ, ನನ್ನೇ ಕೊಟ್ಟೆಯ ಅಂದೆಯ. ತಕ ತಕ ಲೋಪರ್ ನನ್ ಮಗನ್ ಗಂಡ ಏನ್ ಅನ್ಕೊಂಬಿಟ್ಟಿದ್ದೀನಿ ತಕ. ನನ್ನೇ ಐನೂರು ರೂಪಾಯಿಗೆ ಕೊಟ್ಟೆಯ ಅಂತ ಕೇಳ್ತಾನೆ.
ಶಿವ ಶಿವ, ಕೇಳಲಾರನು ಕೇಳಲಾರನು
ಅಂತ ಕೇಳಿದನು.
ಇಲ್ಲ ಕಣ.
ನಾನು ಒಳ್ಳೆ ಕೊಟ್ಟೆ ಅಂತ ಕೇಳಲಿಲ್ಲ, ಮತ್ತೆ ಇನ್ನೇನ್ ಕೇಳ್ದ? ಫೋನ್ಗೆ ಐನೂರು ರೂಪಾಯಿ ಕಳಿಸ್ತೀನಿ ಕೊಟ್ಟೆ ಅಂತ ಕೇಳಿದ್ದು.
ನಿಮ್ಗೆ ಹೊಡಿರಿ ಚಪ್ಪಾಳೆ.
ಬರೀ ಇಂಥದೇ.
ಸಾರಿ ಸಾರಿ ಕಣ, ಸಾರಿ.
ಕೊಟ್ಟೆ.
ಆಗೋಯ್ತಿರ್ರಿ.
ಆಯ್ತಿಲ್ಲ ಕಮ್ಮಿ.
ಇರ್ರಿ, ಆಗೋಯ್ತು.
ಹೇಳಿ, ಏನ್ ಸಮಸ್ಯೆ?
ಸರ್, ರಾತ್ರಿ ದಿದ್ದಿರ್ನ ಎರಡ್ ಸಲ ಕಕ್ಕಬಿಟ್ನ ಸ, ಏನಾಗಿದ್ದು ನೋಡಿ ಸಮಸ್ಯೆ.
ಎಣ್ಣೆ ಏನಾದ್ರು ಹೊಡಿತೀಯನೋ? ಹ್ಞೂ ಸಾ, ಹೊಡಿತೀನಿ. ಒಂದ್ ನೈಂಟಿ ತರಿಸಿ.
ಅಯ್ಯ ಲೋಪರ್ ಮುದೇವೆ, ಎದ್ದು.
ಇರಮಿ, ಒಂದ್ ನೈಂಟಿ ಹೊಡ್ಕೊಬಿಡ್ತೀನಿ. ಹೇಳ ಮೇಲೆ ನಡಿ.
ಬರ ಮುದೇವೆ, ಕುಡ್ದು ಸಾಯ್ಬರ.
ತಗೊಂಬಂದು. ಒಂದ್ ನೈಂಟಿ ತರಿಸಿ ಸರ್. ಹೋಗ.
ಅಣ್ಣ, ನಮ್ನು ನಿಮ್ ಜೊತೆನೆ ಸೇರ್ಸ್ಕೊಬಿಡಿ.
ದೇವ್ರ ಹತ್ರ ಹೂ ಮಾರ್ಕೊಂಡು ನೆಮ್ಮದಿಯಾಗಿದ್ಯಾ? ನಮ್ ತರ ಆದ್ರೆ ಹಂಗೆ ಹೂ ಹಾಕ್ಸ್ಕೊಂಡು ದೇವ್ರ ಹತ್ರನೇ ಹೋಗ್ಬಿಡ್ತೀಯ. ಬ್ಯಾಟ್ರಿ ಮುಗಿಸ್ಬಿಡಲ್ಲ.
ಯಾಕೆ ಸರ್ ಡಲ್ಲಿಗಿದ್ದೀರಾ? ಜೀವನದಲ್ಲಿ ಯಾವತ್ತೂ ಡಲ್ ಆಗ್ಬಾರ್ದು. ಡಲ್ ಆದ್ರೆ ಜೀವನ ಹೊಟ್ಟೋಗ್ಬಿಡುತ್ತೆ. ತಗೊಳ್ಳಿ ಸರ್, ತಗೊಳ್ಳಿ.
ಓ ಬಾರೋ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ಅಕ್ಕ, ಇದೇನ್ರಕ್ಕ ಇನ್ನು ಒಂದೇ ಪಲ್ಟಿ ಕಳೆ ಕೇಳ್ತಿದಾರೆ?
ವಾ, ನೀನು ಚೆನ್ನಾಗಿ ಹೇಳ್ದ ಬೋಣ. ಕೊಂಡ ಕೊಂಡೆ ಆಳ್ ಕಳಿಸ್ಬಿಟ್ಟು ಕೇಳು ಅಂದ್ರೆ ಎಷ್ಟು ಕಿತ್ತಾರೋ. ಇಲ್ಲಿ ನೋಡ್ರಿ ಪಟ್ಟಿ ಸೆತ್ತದಿಕ ಕೂತದ. ಆ ಮುಂಡ್ ಬೇರೆ ಮಣ್ಣಿನ ಅಂದ್ಬಿಟ್ಟು ಕುಂಚಾಗದಲ್ಲಿ ತಮಿತ ಕೂತಾಳ.
ಅಯ್ಯೋ ಕಿತ್ತೋದ್ ನೋಡಿ, ಇಷ್ಟೊತ್ ಗಂಟ ನೀನು ಬೇರೆ ಎತ್ಕೊಂಡು ಹೊಲ್ಕು ಕೆರ್ಗು ಓಡಾಡ್ತಿದ್ದವ, ಈಗ ಒಣ್ ಬರೋದ್ ನೋಡ್ಬಿಟ್ಟು ಮುಂದೆ ಗಿಡ್ಕ ಕುಂತಿದ್ದೆ ಕೀಳು ಮುಂಡವ್.
ಅಯ್ಯೋ ನಿಂಗೆ ಆ ಮುಂಡೆ ತಕ ಬಾಯ್ ಕೊಡವ, ಅದಕ್ಕೆ ಈ ಮುಂಡಿರೋ ತಪಕ್ ನಾ ಕೆಲ್ಸಕ್ ಬರ್ಲ.
ಅಯ್ಯೋ ಜೊತೆಗ್ ಬಂದ್ರೆ ಏನ್ ಬಡ್ರ ಸಾಕ್ಬಿಡ್ತಿದೆ ಕೀಳು.
ಅಕ್ಕ, ಜಗಳ ಬಿಟ್ಟು ಫಸ್ಟ್ ಕಳೆ ಕೇಳಿ.
ಅಣ್ಣ ನಾವ್ ಕೀಳ್ತೀವಿ ಕಣ, ಫಸ್ಟ್ ಟೀನು ಕಳಪುರಿ ತಕೋಬೋಗು.
ಏ ನೀವು ಕಿತ್ತೀರ ಮೊರ್ತ ಕಟ್ಟಿ ಕಳ ಬರಿಬೇಕಾ?
ಈಗ ತಂದೆ ಹೋಗವ.
ತಗೋಬತ್ತೀರಿ ಆಯ್ತು.
ತಂದೆಣ
ತಗೊಳಕ.
ಏನಣ್ಣ ಇದು?
ನಿಮ್ಮ ಆರೋಗ್ಯ ಕೆಟ್ಟಾಗ ನಿಮಗೆ ಬೇಕಾಗಿರೋದು ಟೀ ಕಳಪುರಿಂದಲ್ಲ, ಆಯುರ್ ಬ್ರಹ್ಮ ಆಯುರ್ವೇದಿಕ್ ಮೆಡಿಸನ್.
ಹೌದಾ?
ಹೌದು, ಆಯುರ್ ಬ್ರಹ್ಮ ವೆಲ್ನೆಸ್ ನಲ್ಲಿ ಸಿಗುವಂತ ಎ ಬಿ ಅಡ್ವಾನ್ಸ್ ಸ್ಟಮಕ್ ನ ತಗೊಂಡ್ರೆ ಕರುಳಿನಲ್ಲಿರುವಂತಹ ವೇಸ್ಟೇಜ್ ನೆಲ್ಲ ಕ್ಲೀನ್ ಮಾಡುತ್ತೆ. ಇದಷ್ಟೇ ಅಲ್ಲ, A B advance ortho care ತಗೊಂಡ್ರೆ ಮಂಡಿ ನೋವು, ಮೂಳೆಗಳ ನೋವು, ಸಂಧಿ ನೋವು ಎಲ್ಲ ನಿವಾರಣೆ ಆಗುತ್ತೆ. ಮೊದಲೆಲ್ಲ ಅರವತ್ತು ಎಪ್ಪತ್ತು ವರ್ಷ ಮೇಲ್ಪಟ್ಟವರಿಗೆ ಈ ಸಮಸ್ಯೆಗಳು ಬರ್ತಾ ಇದ್ವು. ಆದ್ರೆ ಇತ್ತೀಚಿನ ಕಾಲದಲ್ಲಿ ಮೂವತ್ತು ನಲವತ್ತು ವರ್ಷದವರಿಗೆ ಗ್ಯಾಸ್ಟ್ರಿಕ್, ಮಂಡಿ ನೋವು, ಪೈಲ್ಸ್, ಕಿಡ್ನಿಯಲ್ಲಿ ಕಲ್ಲು, ಮೂಲವ್ಯಾಧಿ ಸಮಸ್ಯೆಗಳು ಬರ್ತಾ ಇದಾವೆ. ಇಷ್ಟೆಲ್ಲಾ ಸಮಸ್ಯೆಗಳಿಗೆ ಒಂದೇ ಪರಿಹಾರ, ಅದೇ ಆಯುರ್ ಬ್ರಹ್ಮ ವೆಲ್ನೆಸ್. ನಿಮಗೂ ಈ ಔಷಧಿಗಳು ಬೇಕಿದ್ದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ, ಮನೆಯಲ್ಲೇ ಕುಳಿತು ಆರ್ಡರ್ ಮಾಡಿ. ಕ್ಯಾಶ್ ಆನ್ ಡೆಲಿವರಿ ಲಭ್ಯವಿದೆ.
ಕಾಲೆತ್ತ ಬಡ್ಡಿದೆ.
ಆಯ್ತಿಲ್ಲ ಇರ್ಲ.
ಹೆಂಗಾಯ್ತಣ್ಣ?
ಅಯ್ಯೋ ಯಾಕೆ ಕೇಳ್ದೆ ಇರು, ನಾವ್ ಇತ್ತಿಂದ ಹೋಯ್ತಿದ್ಮ.
ಯಾಕೆ ಸರ್ ಡಲ್ಲಿಗಿದ್ದೀರಾ? ಜೀವನದಲ್ಲಿ ಯಾವತ್ತೂ ಡಲ್ ಆಗ್ಬಾರ್ದು, ಡಲ್ ಆದ್ರೆ ಜೀವನ ಹೊಟ್ಟೋಗ್ಬಿಡುತ್ತೆ. ತಗೊಳ್ಳಿ ಸರ್, ತಗೊಳ್ಳಿ.
ಅದ್ ಯಾರ್ದೋ ಫೋನ್ ಬರ್ತದ ನೋಡಿ.
ಮಗ, ನಿಮ್ ಹುಡುಗಿ ಫೋನ್ ಮಾಡ್ತಾವಳೆ.
ಎತ್ತು ಲೌಡ್ ಸ್ಪೀಕರ್ಗೆ ಹಾಕು.
ಹಲೋ
ಚಿನ್ನು, ಏನ್ ಮಾಡ್ತಿದೀಯ ಚಿನ್ನು?
ಬೈಕಲ್ಲಿ ಹೋಯ್ತಿದ್ದಾಗ ಆಕ್ಸಿಡೆಂಟ್ ಆಯ್ತು. ನಂಗ್ ತಲೆಗೆ ಏಟಾಗಿ ಎರಡ್ ಕೈ ಹೊಂಟೋಯ್ತು. ನನ್ನ ಫ್ರೆಂಡ್ಗ ಕಾಲ್ ಮುರಿದೋಗದ.
ಅಯ್ಯೋ ಯಾವಾಗಾಯ್ತು? ಹುಷಾರಾಗಿ ಓಡ್ಸೋದಲ್ವಾ ಬೈಕ್ನ?
ನನ್ ವಿಷಯ ಬಿಡು, ಏನ್ ಫೋನ್ ಮಾಡಿದ್ದು?
ಏನು ಇಲ್ಲ ಬಿಡು.
ಪರವಾಗಿಲ್ಲ ಹೇಳು.
ಅದು ಮನೇಲಿ ಯಾರು ಇರ್ಲಿಲ್ಲ.
ಮಗ ಕ್ಲಚ್ ಹಿಡಿಲ್ಲ.
ಮಗ ಹೆಂಗಿದ್ರು ಕೈ ಇಲ್ವಲ್ಲ, ಎಲ್ಪಗ್ ನಾನು ಬರ್ಲಾ?
ನೀ ಎಮ್ಮೆ ಈಚರಪ್ಪ ಸಾಕು.
ನಾವು ಬರ್ತೀವಿ. ನಾವು ಬರ್ತೀವಿ ಅಣ್ಣ, ನಾವು ಬರ್ತೀವಿ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಈ ಅರ್ಥ ಆಗ್ತಿಲ್ಲ ನನಗೆ.
ಧರ್ಮ ಯಮಧರ್ಮ. ಆ ಚಿತ್ರಗುಪ್ತರೇ, ನನ್ನ ಕಿರೀಟ ಮತ್ತು ಗದೆಯಲ್ಲಿ
ಮಹಾಪ್ರಭು, ಅದನ್ನು ಲೋನಿನವರು ಎತ್ತಿಕೊಂಡು ಹೋಗಲಿಲ್ಲವೇ?
ಆ ನನ್ನ ಮಕ್ಕಳು ಅದನ್ನು ಬಿಡಲಿಲ್ಲವೇ?
ಸದ್ಯಕ್ಕೆ ಇದನ್ನು ಹಿಡಿದುಕೊಳ್ಳಿ.
ಇದೆ ಆಗಬಹುದು. ಆತನನ್ನು ಬರಹೇಳಿ.
ಮಾನವ, ಇಲ್ಲಿ ಬಾ.
ನಿಮ್ಮ ಸೇವೆಯನ್ನು ಮೆಚ್ಚಿ ನಿಮ್ಮನ್ನು ಮತ್ತೆ ಭೂಲೋಕಕ್ಕೆ ಕಳಿಸಬೇಕೆಂದಿದ್ದೇವೆ.
Thank you ಕಲಯಮ್ಮ.
ಧರ್ಮ ಯಮಧರ್ಮ.
Thank you sir.
ಆದರೆ ಮೂರು ಕಂಡೀಷನ್.
ಏನದು?
ಮೊದಲನೆಯದ್ದು, ನೀವು ಬಡವನಾಗಿ ಹುಟ್ಟುತ್ತೀರಾ.
ನಾನೇ ದುಡಿದು ಸಾವುಕಾರ ಆಯ್ತೀನಿ.
ಎರಡನೇದು, ನೀನು ನೈಂಟಿ ಕಿಡ್ಸ್ ಆಗಿ ಉಡುವೆ.
ಪರವಾಗಿಲ್ಲ, ಸಿಂಗಲ್ ಆಗಿ ಬದುಕ್ತೀನಿ. ಮೂರನೇದು,
ನೀವು ಸಿ ಎಸ್ ಕೆ ಫ್ಯಾನ್ ಆಗಿ ಹುಡುತ್ತೀರಾ.
ಅವನ ಅಕ್ಕ ನಾ ಇಲ್ಲೇ ಇರ್ತೀನಿ ಹೋಗು.
ಮಾನವ, ಏನಾಯ್ತು?
ಭೂಲೋಕದಲ್ಲಿ ಆರ್ ಸಿ ಬಿ ಅವರು ಉರ್ಸಿ ಉರ್ಸಿ ಸಾಯ್ಸಾಕ್ತವ್ರ, ಅದಕ್ಕೆ ನಾ ಭೂಲೋಕಕ್ಕೆ ಹೋಗ್ಬೇಕು, ಇಲ್ಲೇ ಇರ್ತೀನಿ.
ಚಿತ್ರಗುಪ್ತರೆ, ಆರ್ ಸಿ ಬಿ ಅವರು ಅಷ್ಟೊಂದು ಉರಿಸುವರೆ?
ಮಹಾಪ್ರಭು, ಹೌದು ಮಹಾಪ್ರಭು, ಸೋತಾಗ್ಲೇ ಅಷ್ಟೊಂದು ಉರಿಸ್ತಾ ಇದ್ರು, ಇವಾಗ ಗೆದ್ದಿದ್ದಾರೆ. ಸುಮ್ಮನೆ ಬಿಡುವರ? ಆ ಮಾನವ ಇಲ್ಲಿರುವುದೇ ಉತ್ತಮ. ಇರಲಿ ಬಿಡಿ.
ಇಲ್ಲೇ ಇರಲಿ ಬಿಡಿ.
ಬರೀ ಇಂಥದೇ.
ಏನ್ ಹೇಳ್ತಿ ಹೇಳು.
ನೋಡಿ ಬಂದಾಗ್ಲಿಲ್ಲ ಅಂದ್ರೆ ನಿನ್ ಸಾವಿಗೆ ನಾನೇ ಕಾರಣ.
ಹೇಳು, ಪೂರ್ತಿ ಹೇಳೋದೇನೇನ್ ಹೇಳ್ಬೇಕು ಅನ್ಕೊಂಡಿದ್ದೆ ಹೇಳು.
ಮಾಮನ್ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥ.
ನಾಳೆ ನಾ ಬಂದ್ ನಿನ್ ಮದುವೆ ಆಗ್ಲಿಲ್ಲ ಅಂದ್ರೆ ನಿನ್ ಸಾವಿಗ್ ನಾನೇ ಕಾರಣ.
ಆ
ಅಯ್ಯೋ, ಕೇಳ್ಸಲ್ವಾ ಅವ್ರ ಮುದವೇ?
ಇನ್ನೊಂದ್ಸಲ ಹೇಳು.
ನಾಳೆ ನಾ ನಿನ್ ಬಂದ್ ಮದುವೆ ಆಗ್ಲಿಲ್ಲ ಅಂದ್ರೆ ನಿನ್ ಸಾವಿಗ್ ನಾನೇ ಕಾರಣ.
ಏನ್ ಸಾವಿಗೆ ಕಾರಣ?
ನಿನ್ ಸಾವಿಗೆ.
ಹಾಗಾದ್ರೆ ನಾ ಸಾಯ್ಬೇಕು ಅಂತ ಕಾಯ್ಕೊಂಡಿದ್ದೆಯಾ? ನಾ ಸತ್ತ ನೀನೇ ಕಾರಣನಾ?
ಜೋರಾಗಿ ಹೇಳು.
ಆಗಲ್ಲ ನನಗೆ.
ಜೋರಾಗಿ ಹೇಳು.
ನೋವು ನನ್ಗೆ.
ಹೇಳು.
ನನ್ ಕೈಲಿನ ಹೇಳಕ್ ಆಗಲ್ಲ, ಗಂಟ್ಲು ನೋವು.
ನನ್ ಸಾವಿಗೆ ನೀನೇ ಕಾರಣ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಈ ಅರ್ಥ ಆಗ್ತಿಲ್ಲ ನನಗೆ.
Hi friends.
Hi ರೇಷ್ಮಕ್ಕ.
Video ಚೆನ್ನಾಗಿ ಕಾಣಿದ್ರೆ,
ಹ್ಞೂ ಹ್ಞೂ ಹೇಳಕ್ಕ,
ಅದು ಆಕ್ಟಿಂಗ್ ಮಾಡಿದ್ರೆ ಅದು ಚೆನ್ನಾಗಿ ಕಾಣಿದ್ರೆ ಪಕ್ಕದಲ್ಲಿ ನಿಂತ್ಕೊಂಡ್ ಮಾಡ್ತಾರಲ್ಲ ಅದೇ.
ಅದ್ ಹೆಂಗ್ ಮಾಡೋದು ಗೊತ್ತಿಲ್ಲ ನಂಗೆ. ಆ, ಅದು ಎ- ಎಲ್ಲಿಗೆ ಹೋಗ್ಬೇಕು?
ನಂಗೂ ಗೊತ್ತಾಯ್ತಲ್ಲ ಕಣಕ್ಕ ಎಲ್ಲಿಗೆ ಹೋಗ್ಬೇಕು ಅಂತ.
ಆಪ್ಷನ್ಗೆ ಹೋಗ್ಬೇಕಾ, ಮೇಲೆ ಹೋಗ್ಬೇಕಾ, ಕೆಳಗಡೆ ಹೋಗ್ಬೇಕಾ ಗೊತ್ತಿಲ್ಲ.
ನೋಡಿ, ಮೇಕ್ ಹೋದ್ರೆ ಕೆಳಕ್ ಹೋದ್ರೆ ನೋಡಿ. ಒಂದ್ ಕೆಲಸ ಮಾಡಿ, ಮೇಕೆ ಉಂಟೆ ನಿಮ್ಮ ಕಾಟ ತಡ್ಕೊಳಕ್ ಆಯ್ತಲ್ಲ ಇಲ್ಲಿ.
ಆ ಹುಡುಗಿ ನನ್ ನೋಡ್ಕೊಂಡ್ ನಗ್ತಾವಳ.
ಚೆನ್ನಾಗವಳ ಪಟ.
ಜಮಾಯಿಸು ಜಮಾಯಿಸು.
ಕಿಸ್ನೆ ಕೊಟ್ಬಿಟ್ಲು.
ಪ್ರಪಂಚ ತಲೆಕೆಳಗಾರು ಸರಿ, ಇವತ್ ರಾತ್ರಿ ಅವಳು ನಂಗೆ ಬೇಕು. ಹತ್ತು ಸಾವಿರ ರೂಪಾಯಿ ಸಾಲ ಮಾಡ್ರೆ ಅವಳ ಮುಖದ ಮೇಲೆ ಬಿಸಾಕ್ತೀನಿ.
ಹೊಡೆದಲ್ಲಪ್ಪ ಚಾನ್ಸ್ನ.
ಇನ್ನೇನ ಲಾಟ್ರಿ. ದೇವ್ರು ಒಳ್ಳೇದ್ ಮಾಡ್ತಾನೆ ಕೊಡೋ. ಏ ಕೊಡೋ ರಾಜಾ.
ಇಲ್ಲ ಕಣಕ.
ಒಂದ್ ಐದು ರೂಪಾಯಿ ಕೊಡಕ್ಕಾಗಲ್ವೇನೋ ನಿಂಗೆ?
ಯಾಕೆ ಸರ್ ಡಲ್ಲಿಗಿದ್ದೀರಾ? ಜೀವನದಲ್ಲಿ ಯಾವತ್ತೂ ಡಲ್ ಆಗ್ಬಾರ್ದು. ಡಲ್ ಆದ್ರೆ ಜೀವನ ಹೊಟ್ಟೋಗ್ಬಿಡುತ್ತೆ. ತಗೊಳ್ಳಿ ಸರ್, ತಗೊಳ್ಳಿ.
ಏ ಸಖತ್ತಾಗಳು ಹೋಗೋಣ. ಬ್ಯಾಡ ಬ್ಯಾಡ ಕಣ ಬಿಡು.
ಗೊಂಬೆ ತರ ನಿನ್ನ ನೋಡಿದ್ರೆ ನಂಗೆ ಒಂದು ತರ ಒಂದು ತರ ಅಲ್ಲ ಒಂದು
ಕಳೆ ನೀನು ನಾ ನಿನಗೆ ಹಬ್ಬ ಕಾಣಿಸ್ಲಿಲ್ಲ ಅಂದ್ರೆ ನಾ ಥು ಲೋಪರ್ ಮುಂಡೆ.
ತರ ನೀನು ಮಿಂಚು ಹುಳು.
ಅಕ್ಕ, ನೀನು ರೀಲ್ಸ್ ಮಾಡು, ನಂಗೇನ್ ಬೇಜಾರಿಲ್ಲ. ಆದ್ರೆ ಜೂಮ್ ಮಾತ್ರ ಹಾಕ್ಬೇಡ ಕಣಕ, ಭಯ ಆಯ್ತಾ.
ಅಬ್ಯೋ.